ಇಸ್ರಾಯೇಲಿನ ಸದಮಲ ಸ್ವಾಮಿ, ಯೆಶಾಯ ನಲವತ್ತೊಂದು ಹದಿನಾಲ್ಕು. ಕ್ರಿಸ್ತೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ದೇವರ ಮತ್ತೊಂದು ಶ್ರೇಷ್ಠವಾದ ಹೆಸರಿನ ಕುರಿತು ಧ್ಯಾನ ಮಾಡುವ, ಅದು ಇಸ್ರಾಯೇಲಿನ ಸದಮಲ ಸ್ವಾಮಿ. ಇಸ್ರಾಯೇಲಿನ ಸದಮಲ ಸ್ವಾಮಿ ಎಂಬುದರ ಇಬ್ರಿಯ ಪದ ಕೆದೋಶ್ ಇಸ್ರಾಯೇಲ್. ಪರಿಶುದ್ಧ ಎಂಬುದರ ಅರ್ಥ ಲೋಕದಿಂದ ದೂರವಿದ್ದು ದೇವರಿಗೆ ಹತ್ತಿರವಾಗಿರುವುದು. ಆದ್ದರಿಂದ ದೇವರು ಪಾಪದ ಲೋಕದಿಂದ ದೂರವಿರಲು ಮತ್ತು ಅಪವಿತ್ರತೆಯಿಂದ ಬೇರ್ಪಡಿಸಿಕೊಳ್ಳಲು ಇಸ್ರಾಯೇಲ್ ಜನಾಂಗದವರಿಗೆ ಕರೆ ನೀಡಿದ್ದಾನೆ. ಹೊಸ ಒಡಂಬಡಿಕೆಯಲ್ಲಿ ಪೇತ್ರನು ತಿಳಿಸುವಂತೆ, ನೀವಾದರೂ ದೇವರು ಆದುಕೊಂಡ ಪವಿತ್ರ ಜನರಾಗಿದ್ದೀರಿ. ದೇವರು ಪರಿಶುದ್ಧನು ಮತ್ತು ನಾವು ಪರಿಶುದ್ಧರಾಗಿರಬೇಕೆಂದು ಆತನು ಬಯಸುತ್ತಾನೆ. ಇದು ಕೆದೋಶ್ ಇಸ್ರಾಯೇಲಿನ ಅರ್ಥವಾಗಿದೆ. ನಾವು ಪರಿಶುದ್ಧರಾಗಿರಬೇಕೆಂಬುದು ದೇವರ ಚಿತ್ತವಾಗಿದೆ. ನಾವು ಪರಿಶುದ್ಧರಾಗಿರಲು ದೇವರು ತನ್ನ ಮಗನಾದ ಯೇಸುವಿನ ಮೂಲಕ ಮಾರ್ಗವನ್ನು ಸಿದ್ಧ ಮಾಡಿದ್ದಾನೆ. ನಮ್ಮನ್ನು ಶುದ್ಧರನ್ನಾಗಿ ಮಾಡಲು ಮತ್ತು ದೇವರ ಸಾನ್ನಿಧ್ಯಕ್ಕೆ ಸೇರಿಸಲು ಕ್ರಿಸ್ತನು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ. ಕ್ರಿಸ್ತನ ರಕ್ತ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿ ದೇವರ ಬಳಿಗೆ ಸೇರಿಸಿದೆ. ದೇವರು ಪರಿಶುದ್ಧನು ಎಂಬುದು ದೇವರ ಆತ್ಮಿಕ ಸ್ವಭಾವವಾಗಿದೆ. ಮಾತ್ರವಲ್ಲದೆ ಅದು ಸಂಪೂರ್ಣವಾದ ದೇವರ ಶಕ್ತಿ, ಜ್ಞಾನ, ನ್ಯಾಯ, ಕರುಣೆ, ಒಳ್ಳೆತನ ಮತ್ತು ಪ್ರೀತಿಯಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಇಸ್ರಾಯೇಲ್ನ ಸದಮಲ ಸ್ವಾಮಿಯಾದ ದೇವರು ಪರಿಶುದ್ಧನಾಗಿರುವುದರಿಂದ ಈ ದಿನ ಪ್ರತಿಯೊಬ್ಬರನ್ನು ಪರಿಶುದ್ಧತೆಗಾಗಿ ಕರೆಯುತ್ತಿದ್ದಾನೆ. ಲೋಕದಿಂದ ಬೇರ್ಪಡಿಸಿಕೊಂಡು ದೇವರ ಭಯದಿಂದ ದೇವರ ಕಡೆಗೆ ತಿರುಗುವುದು ಪವಿತ್ರತೆಯಾಗಿದೆ ಎಂದು ಸತ್ಯವೇದ ತಿಳಿಸುತ್ತದೆ. ಪವಿತ್ರಾತ್ಮನ ಸಹಾಯದಿಂದ ಪರಿಶುದ್ಧರಾಗಿರಲು ಪ್ರಯತ್ನಿಸೋಣ. ಯಾಕೆಂದರೆ ಪರಿಶುದ್ಧತೆ ಇಲ್ಲದೆ ಯಾವನೂ ಕರ್ತನನ್ನು ಕಾಣುವುದಿಲ್ಲ. ನಾವು ಕರ್ತನ ಮುಖವನ್ನು ಕಾಣದೆ ಹೋದರೆ ನಿತ್ಯ ಜೀವವು ನಮಗಿಲ್ಲ. ಕ್ರಿಸ್ತನನ್ನು ನಂಬುವ ಒಬ್ಬನಾದರೂ ನಾಶವಾಗಬಾರದು, ಎಲ್ಲರೂ ನಿತ್ಯ ಜೀವವನ್ನ ಪಡೆಯಬೇಕೆಂಬುದು ದೇವರ ಉದ್ದೇಶವಾಗಿದೆ. ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರೀತಿಯ ಪರಲೋಕದ ಪರಮ ತಂದೆಯಾದ ದೇವರೇ, ನೀನು ನಮ್ಮ ಆತ್ಮಿಕ ಜೀವನದ ಪವಿತ್ರ ದೇವರಾಗಿದ್ದಿ. ಈ ಭೂಯಾತ್ರೆಯಲ್ಲಿ ನಿನ್ನ ಮಗನಾದ ಯೇಸುವನ್ನು ಯಜ್ಞದ ಕುರಿಮರಿಯಾಗಿ ಅನುಗ್ರಹಿಸಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಈ ಲೋಕದಿಂದ ಬೇರ್ಪಡಿಸಿಕೊಂಡು ದೇವರ ಕಡೆಗೆ ಬರುವಂತೆ ಜ್ಞಾನ ಮತ್ತು ತಿಳುವಳಿಕೆಯನ್ನು ಕೊಡು ಎಂದು ಈ ಮುಂಜಾನೆಯಲ್ಲಿ ಬೇಡಿಕೊಳ್ಳುತ್ತೇವೆ. ಪ್ರಾರ್ಥನೆಯನ್ನ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ದೇವರೇ, ಆಮೆನ್.